ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಚಾರದ ವೇದಿಕೆ ಮೇಲೆ ಆಸೀನರಾದ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಅರಭಾವಿ ಭಾಗದ ಶಾಸಕರು, ಮಾಜಿ ಸಚಿವರು, ಕೆಎಂಎಫ್ ಬೆಳಗಾವಿಯ ಅಧ್ಯಕ್ಷರಾದ ಬಾಲಚಂದ್ರ ಜಾರಕಿಹೊಳಿ ಅವರೇ, ಹಿರಣ್ಗಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಬಸವರಾಜ್ ಕಲ್ಲಟ್ಟಿ ಅವರೇ, ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣಶೆಟ್ಟಿ ಅವರೇ, ಹಿರಿಯರು ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್ ಅವರೇ, ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ರಾಜೇಂದ್ರ ಪಾಟೀಲ್ ಅವರೇ, ಹಿರಿಯರಾದ ಬಂಡು ಹಸ್ತೂರಿ ಅವರೇ, ಸಂಜೀವ್ ಶಿರ್ಕೋಳಿ ಅವರೇ, ಅಮರ್ ಲವಾಡಿ ಅವರೇ ಮತ್ತು ಆಗ ವೇದಿಕೆ ಮೇಲೆ ಆಸೀನರಾದ ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯರೇ, ಆಗಮಿಸಿದಂತ ಯಾವತ್ತೂ ಸದಸ್ಯ ಬಂಧು ಬಾಂಧವರೇ ಮತ್ತು ಅಕ್ಕ ತಂಗಿಯರೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಈಗಾಗಲೇ ಶಶಿಕಾಂತ್ ನಾಯ್ಕ್ ಇರ್ಬೋದು ಅಥವಾ ಶಶಿರಾಜ್ ಪಾಟೀಲ್, ರಾಜೇಂದ್ರ ಪಾಟೀಲ್ ಅವರು ಸವಿಸ್ತಾರವಾಗಿ ತಮಗೆ ಹೇಳಿದ್ದಾರೆ. ಈಗ ಬರ್ತಕ್ಕಂಥ 28ನೇ ತಾರೀಕು ಈ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ, ಈ ಚುನಾವಣೆ ಬಂದಂದ್ರೆ ಬಹುತೇಕ ಇನ್ನೂವರೆಗೆ ಚುನಾವಣೆ ಆಗಿಲ್ಲ ಅಂತ ಅನಿಸ್ತದೆ 2-3 ಸಲ. ಅದಕ್ಕೆಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ಇದೇ ಸಲ ಯಾಕೆ ಈ ಚುನಾವಣೆ ಆಗ್ತಾ ಇದೆ ಅನ್ನೋದು. ಯಾಕಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಸುಮಾರು ಒಂದು 6 ತಿಂಗಳಿಗೆ ಒಂದು ಸಹಕಾರಿ ಪರ್ವನ ಚಾಲೂ ಆಗ್ಯದ. ಯಾಕಂದ್ರೆ ಸಹಕಾರ ರಂಗದ ಏನು ಚುಕ್ಕಾಣಿಯನ್ನು ನೀವು ಸುಮಾರು 30 ವರ್ಷ ಒಬ್ಬರ ಕಡೆ ಕೊಟ್ಟಿದ್ರಿ, ಅವ್ರು ಯಾವ ಪ್ರಕಾರ ನಡ್ಕೊಂಡ್ ಬಂದ್ರು ಮತ್ತು ಆ ಸಂಸ್ಥೆಗಳು ಯಾವ ಪ್ರಕಾರ ಅದಾವ ಮತ್ತು ತಮಗೆ ಯಾವ ಪ್ರಕಾರದ ಸರ್ವಿಸ್ ಸಿಕ್ಕ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾಕಂದ್ರೆ ಸುಮಾರು 6 ತಿಂಗಳ ಹಿಂದೆ ಹಿರಣಿಕೆ ಸಹಕಾರ ಸಕ್ಕರೆ ಕಾರ್ಖಾನೆಯ ಬಹುತೇಕ ಜನರಲ್ ಬಾಡಿಯಾಗ ಲೀಸ್ ಕೊಡ್ಬೇಕಂತ ಒಂದು ಪ್ರಸ್ತಾವ ಬಂತು. ಆದ್ರೆ ದಿವಂಗತ ಅಪ್ಪನಗೌಡರು ಇರ್ಬೋದು, ಹೊಸಗೌಡ ಪಾಟೀಲ್ ಇರ್ಬೋದು, ಹಿರಿಯರಾದ BG Patil ಇರ್ಬೋದು, ವಿಶ್ವನಾಥ್ ಕತ್ತಿ ಅವರು ಇರ್ಬೋದು, ಅಥವಾ SI Patil ಇರ್ಬೋದು, ಸ್ಥಾಪಿಸಿದಂತ ಸಹಕಾರಿ ರಂಗದಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸುಮಾರು ದೇಶದಲ್ಲಿ ರಾಜ್ಯದಲ್ಲಿ ಹೆಸರುವಾಸಿಯಾದಂತ ಒಂದು ಸಹಕಾರಿ ಸಂಸ್ಥೆ. ಇದು ಯಾವತ್ತಿದ್ರೂ ಕೂಡ ಸಹಕಾರ ರಂಗದಲ್ಲಿ ನಡೀಲಿ, ಲೀಸ್ ಹೋಗಬಾರ್ದು ಅಂತ ತಿಳ್ಕೊಂಡು 7 ಜನ ನಿರ್ದೇಶಕರು ನಿಮ್ಮ ಒಂದು ಒತ್ತಡದಿಂದ ಅವರು ಲೀಸ್ ಕೊಡಬಾರ್ದಪ್ಪ, ಬೇರೆ ಕಡೆ ಮಾಡ್ಬೇಕಂತ ತಮ್ಮ ಹತ್ರ ಮತ್ತು ಬೇರೆ ಕಡೆ ಬಂದ್ರು. ಅವಾಗ ನಾನಿರ್ಬೋದು ಅಥವಾ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ನಾವೇನು ಅದನ್ನ ಲೀಸ್ ತಗೊಳಾಗಿಲ್ಲ, ನಿಮ್ ಸಹಕಾರ ರಂಗದಲ್ಲಿ ನಡೆಸ್ಕೊಡ್ತೇವೆ ಅಂತ ತಿಳ್ಕೊಂಡು ಬಾಲಚಂದ್ರ ಜಾರಕಿಹೊಳಿ ಅವರು DC ಬ್ಯಾಂಕ್ನಿಂದ, ನಾನು ನಮ್ಮ ವೀರೇಶ್ವರ ಸಂಸ್ಥೆಯಿಂದ ಇದಕ್ಕೆ ಫೈನಾನ್ಸ್ ಮಾಡಿ ನಡೆಸೋಣ ಅಂತ ಹೇಳಿ ನಾವೆಲ್ಲರೂ ಮುಂದೆ ಬಂದೆವು. ಮುಂದೆ ಬಂದರೂ ಕೂಡ ಈಗ ಅದು ಯಾವ ಪ್ರಕಾರ ನಡೆದಿತ್ತು, ಸುಮಾರು 6 ತಿಂಗಳಲ್ಲಿ ಬದಲಾವಣೆ. ಸಕ್ರಿಯ ಅಂತೂ ಬಹುತೇಕ ನೀವು ಯಾರೋ ಕಬ್ಬು ಕಳಿಸೋದವ್ರು ಯಾರೋ ಮೆಂಬರ್ ಇದ್ರು ಕೂಡ ಸಕ್ಕರೆ ತಗೊಳ್ಳಾತಿಲ್ಲ.
ಅದನ್ನ 50 ಕಿಲೋ ಸಕ್ಕರೆ ಕೊಡೋದನ್ನು ತುರ್ತವಾಗಿ ಪ್ರಾರಂಭ ಮಾಡಿದೆ. ಅದೇ ಪ್ರಕಾರ ಕಾಂಪೋಸ್ಟ್ ಗೊಬ್ಬರ 16 ರೂಪಾಯಿ ರೇಟ್ ಇದ್ದು 1000 ರೂಪಾಯಿ ತಂದು ಇಳಿಸಿದರು. ಅದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ನಿಮ್ಮ ಏನೊಂದು ಫ್ಯಾಕ್ಟರಿ ಈ ಪ್ರಕಾರ ನಡೆದಿತ್ತು, 9,000ದಿಂದ ಕಂಟಿನ್ಯೂಸ್ ಆಗಿ ನಡೆದು 1.5 ಲಕ್ಷ ದಿವಸಕ್ಕೆ ಲೀಟರ್ ದಿವಸಕ್ಕೆ ಇಥೆನಾಲ್ ಪ್ರಕಲ್ಪ ಕೂಡ ಈ ಒಂದು ನವೆಂಬರ್ನಲ್ಲಿ ಪ್ರಾರಂಭ ಆಗ್ತದೆ. ಅದೇ ಪ್ರಕಾರ ಕೋಜನ್ ಬರೀ 18 ಮೆಗಾವ್ಯಾಟ್ ಪ್ರಾರಂಭ ಇತ್ತು, ಅದು ಕೂಡ 36 ಮೆಗಾವ್ಯಾಟ್ ಇವತ್ತು ಪ್ರಾರಂಭ ಆಗ್ತದೆ. ಅದೇ ಪ್ರಕಾರ ನೀವು ಬರ್ತಕ್ಕಂಥ ನಾಳೆ ನಾಡ್ದು 18 ತಾರೀಕು ಜನರಲ್ ಬಾಡಿ ಅದ. ಆ ಜನರಲ್ ಬಾಡಿಯಲ್ಲಿ ಬಂದ್ರೆ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಗೊತ್ತಾಗ್ತದೆ. ಯಾಕಂದ್ರೆ ಒಂದ 6 ತಿಂಗಳದಾಗ ಎಲ್ಲ ಮಾಡ್ತೇವೆ ಅಂತಲ್ಲ, ಒಂದು ವರ್ಷದಾಗ ನಾವು ಅದನ್ನ ಪೂರ್ತಿ ಚಿತ್ರಣವನ್ನು ಬದಲಾಯಿಸಿ ಇವತ್ತು ಮತ್ತೆ ಮುಂದಿನ ದಿನಮಾನದಲ್ಲಿ ಯಾವ ಪ್ರಕಾರ ಹಿಂದೆ ಒಂದು ಅಪ್ಪಾಗೌಡರು ಮತ್ತು ಬಸವಗೌಡ ಪಾಟೀಲ್ ನಡೆಸಿದ್ರು, ಆ ಪ್ರಕಾರ ಒಂದು ಈ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಒಂದು ಗತಿ ವೈಭವ ಬರುವಂಗೆ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. तुम्ही नाही आलं तर मी तर काय करणार? आता तुम्हाला वाचवायला मी भालचंद्रांना आणि सतीशांना आलेला आहे, तिथून पुढे कोणी येणार नाही. तुमचं तुम्ही विचार करा. तुम्हाला हिरण्यकेशी सहकार ಸಕ್ಕರೆ ಕಾರ್ಖಾನೆ असेल किंवा विद्युत सहकार संघमध्ये असेल, सर्व चांगलं आपल्यातलंच कॅन्डिडेट येणार आहे, दुसरं काय बाहेरून येणार आहे. त्यांनी मी आणि जारकीहोळी आल्यामुळे यांनी बाहेरून आलो म्हणाला, परंतु आतापर्यंत बघा यांनी कुणासंग मिळून चालत त्यांना माहीत आहे ना. आता जारकीहोळी बाब आहे, त्यांनी काही नीट करत नाही असं म्हणतात, परंतु 10 वर्षात विद्युत सहकार संघमध्ये त्यांचंच आहे, त्यांचंच एक वरद हस्त ह्यांनी अधिकारमध्ये डीसीसी बँकेत फक्त दोघं जण असून भालचंद्र जारकीहोळीचं सपोर्टमुळे 10 वर्ष अध्यक्ष राहिला. त्यावेळी त्यांनी चांगलं होतं, आता बाद झाला काय? तुम्हाला पाहिजे तेव्हा चांगलं आणि नको ते वाईट. असं आम्ही काय बाबा संस्था वाचवणारा, संस्था नीट चालवणारा, आम्ही काय आमचा आणि सतीशांचा किंवा भालचंद्र जारकीहोळीचं मुलं कोण इथं डायरेक्टर जाणार नाही, डायरेक्टर होणार नाही, चेअरमन होणार नाही. हुक्केरी तालुक्यामधलंच लोक चेअरमन होणार, व्हाईस चेअरमन होणार, डायरेक्टर होणार. फक्त मी पदरचा खर्च करून, पदरचं टाइम आउट करून तुम्हाला मदत करण्यासाठी आलेला आहे. तुम्हाला मदत घ्यायचं काही नाही, तुम्ही विचार करा. त्याच्याबद्दल मी काही सांगत नाही, परंतु माझं एकच विनंती, त्याबद्दल काही आम्ही दुसरं काही सांगत नाही. आपण विचार करून आपलं जिल्हा पंचायतमध्ये किती गावातून तुम्ही आले, किती लोक आले, उरलेल्या लोकांना सुद्धा चांगल्या प्रकारचं सांगून तुमचं भवितव्य जर चांगलं व्हायचं असलं तर हुक्केरी तालुक्यामध्ये आतापर्यंत काय सिस्टम होतं त्यामध्ये जायचं, काय नवीन काय तर आपण बघायचं.
चांगलं व्हायचं. आता एक तर सोसायटीचं सांगायला त्यांनी एक सोसायटीचं तुमचं त्यांच्याकडे राजन पाटलांना तुम्ही वोट गेला तर आम्ही मेहरबान करत नाही, नवीन काय ते जुनं नवीन करत नाही. त्यांनी पैसे घेऊन करत होता. आम्ही तिघजण बिना पैसे बिना खर्चाचं आम्ही करून देतो म्हणाला. आणि डिस्ट्रिक्ट कोऑपरेटिव्ह बँकेमध्ये भालचंद्र जारकीहोळीच्या नेतृत्वाखाली काय करणार आहे, तेच मेजॉरिटीमध्ये येणार आहे. त्याच्यात काय वाद नाही. 12 जास्त येणार आहे. आणि आता तुम्ही सांगू शकता, हे आपल्याकडं सोसायटी आहे, त्यांना जर बॉन्ड मेहरबान होणार किंवा त्यांना ट्रॅक्टर लोन मिळणार किंवा काही लोन हे असतात, पत पण मिळणार. पण त्यांच्याकडे आहे त्यांचं सुद्धा कापून तुम्हाला देऊ. ते सुद्धा करून त्यांच्याकडे जे सोसायटीला सोसायटी गेले त्यांना तुम्ही सांगा, आता शेवटचा चान्स आहे. हे चान्स तुम्ही देऊन त्यांच्या घरातच जाऊन बसा, तिथे काय तुम्हाला पत मिळणार नाही. नीट इकडे या आणि सगळं काय प्रवाह चालू आहे त्याच्यामध्ये सामील व्हा. आणि हुक्केरी तालुक्यातल्या लोकांना न्याय द्या असं सांगा. आणि नक्कीच तुम्ही, आणि एकदा मी विनंती करतो, हे विद्युत सहकारी संघमध्ये जे आपलं 16 लोक आम्ही उभा करल त्यांना भरघोस मतांना आपण निवडून द्या असं सांगून घ्यायचं. चार शब्द.